ಕೆಲವು ಪುರುಷರು ಪ್ಯಾಂಟ್ ಮತ್ತು ಜಾಕೆಟ್ಗಳನ್ನು ಧರಿಸುತ್ತಾರೆ. ಇವು ಬಹುಶಃ ವಿದೇಶಿಯರನ್ನು ಸೂಚಿಸಲು ಉದ್ದೇಶಿಸಿರಬಹುದು. ಪುರುಷರು ಮತ್ತು ಮಹಿಳೆಯರು ಇಬ್ಬರೂ ತಮ್ಮ ಕೂದಲನ್ನು ಬಾಚಿಕೊಂಡರು ಮತ್ತು ಅದನ್ನು ಜಡೆ ಅಥವಾ ಗಂಟುಗೆ ಕಟ್ಟಿದರು. ಕೂದಲನ್ನು ಮಧ್ಯದಲ್ಲಿ ಭಾಗಿಸಿ ಎರಡು ಬೀಗಗಳನ್ನು ಗಂಟು ಹಾಕುವುದು ಸಾಮಾನ್ಯ ಅಭ್ಯಾಸವಾಗಿತ್ತು. ಕೆಲವೊಮ್ಮೆ ಗಂಟು ಬಲ ಅಥವಾ ಎಡ ಶೋಲ್ಡರ್ ಮೇಲೆ ವಿಶ್ರಾಂತಿ ಪಡೆಯುತ್ತದೆ ಅಥವಾ ಹಣೆಯ ಕಡೆಗೆ ಇಡಲಾಗುತ್ತದೆ. ಆಭರಣಗಳ ಓರಿಯೆಂಟಲ್ ಒಲವು ಪುರುಷರು ಮತ್ತು ಮಹಿಳೆಯರಲ್ಲಿ ಕಂಡುಬರುತ್ತದೆ. ಬಳೆಗಳು, ಬಳೆಗಳು, ನೆಕ್ಲೇಸ್ಗಳು ಮತ್ತು ಕಿವಿಯೋಲೆಗಳನ್ನು ಗಂಡು ಮತ್ತು ಹೆಣ್ಣು ಇಬ್ಬರೂ ಧರಿಸುತ್ತಿದ್ದರು. ಮಹಿಳೆಯರು ಮೊಣಕೈಯವರೆಗೆ ಬಳೆಗಳನ್ನು ಧರಿಸಿದ್ದರು. ಮಣಿಗಳು, ಪಚ್ಚೆಗಳು, ವಜ್ರಗಳು, ಮುತ್ತುಗಳು ಮತ್ತು ಚಿನ್ನವನ್ನು ಸಾಮಾನ್ಯವಾಗಿ ಆಭರಣಗಳ ತಯಾರಿಕೆಯಲ್ಲಿ ಬಳಸಲಾಗುತ್ತಿತ್ತು ಎಂದು ಭಟ್ಟಿಪ್ರೋಲು ಸಂಶೋಧನೆಗಳು ತೋರಿಸುತ್ತವೆ. ಸಮಾಜದಲ್ಲಿ ಜನರ ಸ್ಥಾನಮಾನವನ್ನು ಅವರು ಸೇರಿದ ಜಾತಿಗಳಿಂದ ಮಾತ್ರವಲ್ಲದೆ ಅವರ ಉದ್ಯೋಗದ ಆಧಾರದ ಮೇಲೆ ನಿರ್ಧರಿಸಲಾಗುತ್ತದೆ. ಕುಟೀರಗಳಲ್ಲಿ ವಾಸಿಸುವವರೂ ಸಹ ಜಗ್ಗಳು, ಜಾಡಿಗಳು, ಕುರ್ಚಿಗಳು, ಟೇಬಲ್ಗಳು, ಸ್ಟೂಲ್ಗಳು, ಹಾಸಿಗೆಗಳು ಮುಂತಾದ ಗೃಹೋಪಯೋಗಿ ವಸ್ತುಗಳನ್ನು ಬಳಸುವುದರಿಂದ ಮತ್ತು ದೊಡ್ಡ ಜನರು ಆರಾಮದಾಯಕ ಜೀವನವನ್ನು ನಡೆಸಿದರು ಎಂಬುದು ಸ್ಪಷ್ಟವಾಗುತ್ತದೆ. ಶಾತವಾಹನರ ಕಾಲದಲ್ಲಿ ಕೃಷಿಯು ಆರ್ಥಿಕತೆಯ ಆಧಾರವಾಗಿ ಮುಂದುವರೆಯಿತು. ರಾಜ್ಯವು ಭೂಮಿ ಮತ್ತು ಭೂ ತೆರಿಗೆಯ ಮೇಲೆ ಒಂದು ಭಾಗಿಸು ಆರು ದರದಲ್ಲಿ ತೆರಿಗೆಗಳನ್ನು ವಿಧಿಸಿದ್ದು, ರಾಜ್ಯಕ್ಕೆ ಆದಾಯದ ಪ್ರಮುಖ ಮೂಲವಾಗಿದೆ. ಉಪ್ಪು ರಾಜ್ಯದ ಏಕಸ್ವಾಮ್ಯವಾಗಿತ್ತು. ಈ ಅವಧಿಯಲ್ಲಿ ವ್ಯಾಪಾರ ಮತ್ತು ಕೈಗಾರಿಕೆಗಳು ಮಹತ್ತರವಾದ ಪ್ರಗತಿಯನ್ನು ಸಾಧಿಸಿದವು. ಇದು ಹೆಚ್ಚಾಗಿ ವ್ಯಾಪಾರ ಮತ್ತು ಕರಕುಶಲ ಸಂಘಗಳು ನಿರ್ವಹಿಸಿದ ಪಾತ್ರದಿಂದಾಗಿ. ಆ ಕಾಲದ ಪ್ರಮುಖ ಮಾರುಕಟ್ಟೆ ಪಟ್ಟಣಗಳಲ್ಲಿ ಪೈಥಾನ್, ಟಗರ, ಜುನ್ನಾರ್ ಮತ್ತು ಕರ್ನಾಟಕವನ್ನು ಉಲ್ಲೇಖಿಸಬಹುದು. ನಾಸಿಕ್ ಮತ್ತು ವಿಜಯನಿತಿಯು ಒಳನಾಡಿನ ವ್ಯಾಪಾರದ ಎರಡು ಪ್ರಮುಖ ಕೇಂದ್ರಗಳಾಗಿದ್ದು, ವ್ಯಾಪಾರಿಗಳು ತಮ್ಮ ಗೋದಾಮುಗಳನ್ನು ಹೊಂದಿದ್ದರು. ಬಂದರು ಪಟ್ಟಣಗಳಾದ ಬರ್ಯಾಗಜಾ, ಬ್ರೋಚ್, ಸೋಪಾರ ಮತ್ತು ಕಲ್ಯಾಣವು ಸಮುದ್ರದಿಂದ ಹರಡುವ ವ್ಯಾಪಾರದ ಪ್ರಮುಖ ಕೇಂದ್ರಗಳಾಗಿವೆ. ಮಲಯ ಮತ್ತು ಈಸ್ಟ್ ಇಂಡೀಸ್ನೊಂದಿಗಿನ ವ್ಯಾಪಾರದಲ್ಲಿ ಗೋದಾವರಿ ಮತ್ತು ಕೃಷ್ಣಾ ನದಿಗಳ ಮುಖಾಂತರ ಬಂದರುಗಳು ಆಡುವ ಪಾರ್ಟ್ ಅನ್ನು ಟಾಲೆಮಿ ಸೂಚಿಸುತ್ತದೆ. ಡೆಕ್ಕನ್ನ ಪ್ರವರ್ಧಮಾನದ ವ್ಯಾಪಾರವು ಎರಡನೇ ಶತಮಾನದಲ್ಲಿ ತನ್ನ ಉತ್ತುಂಗವನ್ನು ತಲುಪಿತು. ಯಜ್ಞಶ್ರೀ ಶಾತಕರ್ಣಿಯ ನಾಣ್ಯವು ಮಾಸ್ಟರ್ಡ್ ಹಡಗನ್ನು ಹೊಂದಿದೆ ಎಂಬುದು ಗಮನಿಸಬೇಕಾದ ಸಂಗತಿ. ಕೈಗಾರಿಕೆಗಳು ಮುಖ್ಯವಾಗಿ ಕೃಷಿಯನ್ನು ಆಧರಿಸಿವೆ. ಕಲೆ ಮತ್ತು ಕರಕುಶಲಗಳನ್ನು ಜಾತಿಗಳು ಮತ್ತು ಸಂಘಗಳಾಗಿ ಸಂಘಟಿಸಲಾಯಿತು. ನಾಸಿಕ್ ಮತ್ತು ಜುನ್ನಾರ್ ಶಾಸನಗಳು ಕುಲಿಕರು, ಕುಂಬಾರರು, ಒಡೆಯಂತ್ರಿಕರು, ಹೈಡ್ರಾಲಿಕ್ ಇಂಜಿನ್ ತಯಾರಕರು, ಧಮಿಕರು, ಜೋಳದ ವ್ಯಾಪಾರಿಗಳು, ಕೋಲಿಕರು, ನೇಕಾರರು, ವಾಸಕರರು, ಬಿದಿರು ಕೆಲಸಗಾರರು, ಕಸಕರರು ಮುಂತಾದ ವಿವಿಧ ವರ್ಗದ ಕೆಲಸಗಾರರನ್ನು ಉಲ್ಲೇಖಿಸುತ್ತವೆ. ಬ್ರೇಜಿಯರ್ಗಳು, ಇತ್ಯಾದಿ. ಈ ಕರಕುಶಲಗಳನ್ನು ತಮ್ಮದೇ ಆದ ಸಂಘಗಳಿಂದ ಆಯೋಜಿಸಲಾಗಿದೆ. ಗಿಲ್ಡ್ಗಳು ತಮ್ಮದೇ ಆದ ಕಾನೂನುಗಳನ್ನು ಹೊಂದಿದ್ದು ಅದು ಸದಸ್ಯರ ಮೇಲೆ ಬಂಧಿಸುತ್ತದೆ. ಸಂಘಗಳ ನಿಬಂಧನೆಗಳು ಕಾನೂನುಗಳ ಬಲವನ್ನು ಹೊಂದಿದ್ದವು ಮತ್ತು ನ್ಯಾಯದ ಆಡಳಿತದಲ್ಲಿ ರಾಜನು ಈ ನಿಯಮಗಳನ್ನು ಅರಿಯಲು ನಿರ್ಬಂಧವನ್ನು ಹೊಂದಿದ್ದನು.
ತಮ್ಮ ಪ್ರಾಮಾಣಿಕ ವ್ಯವಹಾರಗಳಿಂದ ಸಂಘಗಳು ಸಾರ್ವಜನಿಕರ ವಿಶ್ವಾಸವನ್ನು ಗಳಿಸಲು ಸಾಧ್ಯವಾಯಿತು. ಅವರು ವ್ಯಾಪಾರ ಮತ್ತು ವಾಣಿಜ್ಯದ ಹಿತಾಸಕ್ತಿಗಳನ್ನು ಪೂರೈಸಿದರು, ಆದರೆ ಬ್ಯಾಂಕಿಂಗ್ ಸೌಲಭ್ಯಗಳನ್ನು ಸಹ ಹೊಂದಿದ್ದರು. ಅವರು ಸಾರ್ವಜನಿಕ ಸದಸ್ಯರಿಂದ ಠೇವಣಿಗಳನ್ನು ಸ್ವೀಕರಿಸಿದರು ಮತ್ತು ಟ್ರಸ್ಟಿಗಳಾಗಿಯೂ ಕಾರ್ಯನಿರ್ವಹಿಸಿದರು. ನಾಸಿಕ್ ಶಾಸನವು ಗಿಲ್ಡ್ಗಳೊಂದಿಗೆ ಮಾಡಿದ ಎರಡು ಹೂಡಿಕೆಗಳನ್ನು ದಾಖಲಿಸುತ್ತದೆ. ದಾಖಲೆಯ ಪ್ರಕಾರ ಉಷಾವದತ್ತನು ತಿಂಗಳಿಗೆ ಒಂದು ಶೇಕಡಾ ಬಡ್ಡಿಗೆ ಇನ್ನೂರು ಕಹಾಪಣಗಳನ್ನು ಶಾಶ್ವತ ಹೂಡಿಕೆ ಮಾಡಿದನು ಮತ್ತು ಇನ್ನೊಂದು ಒಂದು ಸಾವಿರ ಕಹಾಪಣಗಳನ್ನು ತಿಂಗಳಿಗೆ ಮೂರು ಭಾಗಿಸು ನಾಲ್ಕು ಶೇಕಡಾ ಬಡ್ಡಿಗೆ, ಪ್ರತಿಯೊಬ್ಬ ಇಪ್ಪತ್ತು ಸನ್ಯಾಸಿಗಳ ಹನ್ನೆರಡು ಕಹಾಪಾನಗಳನ್ನು ಬಟ್ಟೆಯ ಹಣವಾಗಿ ಪೂರೈಸಲು ಮತ್ತು ಉಳಿದವುಗಳನ್ನು ಸನ್ಯಾಸಿಗಳ ಆಸಕ್ತಿಯಿಂದ ತಮ್ಮ ಇತರ ಖರ್ಚುಗಳನ್ನು ಪೂರೈಸಲು ಮಾಡಿದನು. ಠೇವಣಿಗಳು ಅವರು ಸಾಲ ನೀಡಿದ ಸಂಘಗಳ ಬಂಡವಾಳವಾಗಿ ಕಾರ್ಯನಿರ್ವಹಿಸಿದವು. ವಾಣಿಜ್ಯ ಉದ್ಯಮಗಳಿಗೆ. ಹೀಗಾಗಿ ಆರ್ ಸಿ ಮಜುಂದಾರ್ ಸೂಚಿಸುತ್ತಾರೆ, ಗಿಲ್ಡ್ಗಳು ದೀರ್ಘಕಾಲದಿಂದ ಇರಬೇಕು ಮತ್ತು ಅವರ ಕಾರ್ಯಾಚರಣೆಯು ಪ್ರಾಮಾಣಿಕತೆ ಮತ್ತು ನ್ಯಾಯಯುತ ವ್ಯವಹಾರದಿಂದ ನಿರೂಪಿಸಲ್ಪಟ್ಟಿದೆ, ಇಲ್ಲದಿದ್ದರೆ ಪುರುಷರು ಅವರೊಂದಿಗೆ ಶಾಶ್ವತವಾದ ದತ್ತಿಗಳನ್ನು ಮಾಡುತ್ತಿರಲಿಲ್ಲ. ಗಿಲ್ಡ್ಗಳು ಧಾರ್ಮಿಕ ಸಂಸ್ಥೆಗಳಿಗೆ ತಮ್ಮದೇ ಆದ ಉಡುಗೊರೆಗಳನ್ನು ನೀಡಿದರು ಮತ್ತು ಭಾಗವಹಿಸಿದರು ವಿವಿಧ ರೀತಿಯ ಸಾಮಾಜಿಕ ಸೇವೆಗಳಲ್ಲಿ. ಕರ್ಷಪಾನ, ದ್ರಹ್ಮ, ಪಣ, ಗದ್ಯನ ಮತ್ತು ದಿನಾರ ಇವು ಈ ಅವಧಿಯಲ್ಲಿ ಕಂಡುಬರುವ ಐದು ನಾಣ್ಯಗಳ ಪಂಗಡಗಳು. ದಿನಾರ ಎಂಬ ಗ್ರೀಕ್ ನಾಣ್ಯವು ವ್ಯಾಪಾರದ ಮೂಲಕ ದೇಶಕ್ಕೆ ಬಂದಿರಬೇಕು. ಆದರೆ ಈ ಪಂಗಡಗಳ ನಿಖರವಾದ ಮೌಲ್ಯವನ್ನು ನಿರ್ಧರಿಸಲು ನಮಗೆ ಯಾವುದೇ ವಿಧಾನಗಳಿಲ್ಲ. ಆದಾಗ್ಯೂ, ಅವರು ಕ್ರಮವಾಗಿ ಮೂವತ್ತೈದು, ಎಪ್ಪತ್ತು, ನೂರ ನಲವತ್ತು, ಇನ್ನೂರ ಎಂಬತ್ತು, ಐನೂರ ಅರವತ್ತು ಗ್ರಾಂಗಳ ಅನುಪಾತದಲ್ಲಿ ಕ್ರಮವಾಗಿ ಮೂವತ್ತೈದು ಗ್ರಾಂನಿಂದ ಐನೂರ ಅರವತ್ತು ಗ್ರಾಂಗೆ ತೂಗುತ್ತಿದ್ದರು. ಧಾರ್ಮಿಕ ಸ್ಥಿತಿ. ಶಾತವಾಹನ ಅರಸರು ವೈದಿಕ ಧರ್ಮದ ಅನುಯಾಯಿಗಳು ಮತ್ತು ವೈದಿಕ ಯಾಗಗಳನ್ನು ಮಾಡಿದರು. ರಾಜವಂಶದ ಮೂರನೇ ದೊರೆ ಹಲವಾರು ವೈದಿಕ ತ್ಯಾಗಗಳನ್ನು ಮಾಡಿದರು ಮತ್ತು ಅವರ ಪುತ್ರರಲ್ಲಿ ಒಬ್ಬರಿಗೆ ವೇದಶ್ರೀ ಎಂದು ಹೆಸರಿಟ್ಟರು. ಗಾಥಾ ಸಪ್ತಸತಿಯು ಶಿವನ ಆರಾಧನೆಯ ಹಾದಿಯೊಂದಿಗೆ ತೆರೆದುಕೊಳ್ಳುತ್ತದೆ. ಗೌತಮಿ ಪುತ್ರ ಶಾತಕರ್ಣಿಯು ಬ್ರಾಹ್ಮಣರನ್ನು ರಕ್ಷಿಸಿದೆ ಎಂದು ಹೇಳಿಕೊಂಡರೂ, ಬೌದ್ಧರ ದೊಡ್ಡ ಮೊತ್ತವನ್ನು ಉಡುಗೊರೆಯಾಗಿ ನೀಡಿದ್ದಾರೆ ಎಂದು ಹೇಳಲಾಗುತ್ತದೆ. ಅವರು ಮಹಾಕಾವ್ಯಗಳಾದ ರಾಮ, ಕೇಶವ ಅಂದರೆ ಕೃಷ್ಣ ಮತ್ತು ಅರ್ಜುನನಿಗೆ ಉದಾಹರಣೆಗಳನ್ನು ಅನುಕರಿಸಿದ್ದಾರೆ ಎಂದು ಹೇಳಲಾಗುತ್ತದೆ. ಹಿಂದೂ ಧರ್ಮದ ದೇವದೂತರು ಇಂದ್ರ, ವಾಸುದೇವ, ಸೂರ್ಯ ಮತ್ತು ಚಂದ್ರ, ಶಿವ, ವಿಷ್ಣು, ಕೃಷ್ಣ, ಗಣೇಶ ಮತ್ತು ಪಶುಪತಿಯನ್ನು ಒಳಗೊಂಡಿದ್ದರು.